ಅವರೊಂದು ಬಹಳ ವಿಶೇಷ ಬೇಡಿಕೆ ಇಟ್ಟಿದ್ದಾರೆ. ಮೈಂಡ್ ಮ್ಯಾಜಿಕ್ ಅನ್ನುವಂಥದ್ದು ಏನು ಅಂತ ಒಂದು ಒಂದು ನಿಮಿಷದಲ್ಲಿ ಹೇಳ್ತೇನೆ. ಮೆಂಟಲಿಸಮ್ ಅನ್ನುವಂಥದ್ದು ಕಲಾ ಪ್ರಕಾರ ಮ್ಯಾಜಿಕ್ ಅಲ್ಲಿ ಇದೆ. ಈ ಮೆಂಟಲಿಸಮ್ ಅನ್ನುವಂಥದ್ದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡಿಗೆ ಸಂಬಂಧಪಟ್ಟಂತ ಒಂದು ಆರ್ಟ್ ಫಾರ್ಮ್. ಇದು ಆಕ್ಚುಲಿ ಸೈಂಟಿಫಿಕ್ ಒಂದು, ಇದರಲ್ಲಿ ಒಂದು ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ NLP ಅಂತ ಒಂದು ಕೋರ್ಸ್ ಕೂಡ ಇದೆ. ಆಕ್ಚುಲಿ ಈ ಸಬ್ ಕಾನ್ಶಿಯಸ್ ಮೈಂಡ್ ಇರುವಂತಹ ತಾಕತ್ತು ಏನು ಅನ್ನೋದನ್ನು ನಾನು ಅದರ ಮೇಲೆ ಈ ಮ್ಯಾಜಿಕ್ ಡಿಪೆಂಡ್ ಆಗಿದೆ. ನಮ್ಮ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಜೀವರಾಶಿಗಳಿಗೆ ನಮ್ಮನ್ನು ಹುಟ್ಟಿಸಿದಂತ ದೇವರು ಮೆದುಳು ಕೊಟ್ಟಿದ್ದಾನೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ. ಆದ್ರೆ ಮನುಷ್ಯನಿಗೆ ಮೆದುಳಿನ ಜೊತೆ ಮನಸ್ಸನ್ನು ಕೊಟ್ಟಿದ್ದಾನೆ, ಮೈಂಡ್ ಅನ್ನು ಕೊಟ್ಟಿದ್ದಾನೆ. ಹಾಗಾಗಿ ಇಲ್ಲಿ ವಿಶೇಷ ನಾವು ಈ ಮೈಂಡ್ ಅನ್ನೋದು ಕಾನ್ಶಿಯಸ್ ಮೈಂಡ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್. ಕಾನ್ಶಿಯಸ್ ಮೈಂಡ್ ಹೀಗೆ ನೀವು ನನ್ನ ನೋಡ್ತಾ ಇದ್ದೀರಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀರಿ, ಇದು ಕಾನ್ಶಿಯಸ್ ಮೈಂಡ್. ಸಬ್ ಕಾನ್ಶಿಯಸ್ ಮೈಂಡ್ ಅನ್ನುವಂಥದ್ದು ನಮ್ಮ ಮನಸ್ಸಿನ ಒಳಗಡೆ ವರ್ಕ್ ಆಗ್ತಾ ಇರ್ತದೆ. ಈಗ ನಾವು ಇವತ್ತು ಏನಾಗಿದ್ರು ಕೂಡ, ನಾನು ಜಾದೂಗಾರನಾಗಿದ್ದರೆ, ನೀವು ಪತ್ರಕರ್ತರಾಗಿದ್ದರೆ, ಇದೆಲ್ಲದಕ್ಕೂ ಮೂಲ ಕಾರಣ ಆದದ್ದು ನಮ್ಮ ನಮ್ಮ ಒಳಗಿನ ಸಬ್ ಕಾನ್ಶಿಯಸ್ ಮೈಂಡ್. ಅದು ಏನು ಹೇಳ್ತದೆ ಅದೇ ಆಗುತ್ತೆ. ಜಗತ್ತು ಎರಡು ಸಾರಿ ನಿರ್ಮಾಣ ಆಗುತ್ತೆ, ಒಂದು ಮನಸ್ಸಿನ ಒಳಗೆ ಮತ್ತೆ ಪ್ರಾಕ್ಟಿಕಲ್. ಇಲ್ಲಿ ಏನಿರ್ಲಿಲ್ಲ, ಒಂದು 3.5 ಸೆನ್ಸ್ ಜಾಗದಲ್ಲಿ ಏನಿರ್ಲಿಲ್ಲ, ಖಾಲಿ ಇತ್ತು. ಹೀಗೆ ಬಿಲ್ಡಿಂಗ್ ಬರ್ಬೇಕಂತ ಆರ್ಕಿಟೆಕ್ಟ್ ಮನಸ್ಸೊಳಗಡೆ ಮೂಡಿಸಿದ್ದು, ಆ ವಿಜುವಲೈಸೇಷನ್ ಅಂದ್ರೆ ಇವತ್ತು ಬಿಲ್ಡಿಂಗ್ ಬಂದಿದೆ. ಅದೇ ರೀತಿ ನಾವು ಕೂಡ ನಾವು ನೆನೆದಂತೆ ಬದುಕು ಅನ್ನುವಂಥದ್ದು ಆ ಒಂದು ಕೆಪಾಸಿಟಿ ಇರುವಂತ ಮೈಂಡಿಗೆ ನಮ್ಗೆ ಗೊತ್ತಿಲ್ಲದಂತ ವಿಶೇಷವಾದ ಶಕ್ತಿಗಳಿರ್ತದೆ. ಅಂದ್ರೆ ವಿಶೇಷ ಅಲ್ಲ, ಅದು ಆಕ್ಚುಲಿ ಇನ್ಬಾರ್ನ್ ಅದು, ಬಟ್ ನಾವು ಅದನ್ನು ಬಳಕೆ ಮಾಡೋದಿಲ್ಲ, ಹಾಗಾಗಿ ನಮ್ಗೆ ಗೊತ್ತಿಲ್ಲ. ಯಾರು ಬಳಕೆ ಮಾಡಿದ್ದಾರೆ ಅಂತವ್ರನ್ನೆಲ್ಲ ನಾವು ಪವಾಡ ಪುರುಷರನ್ನಾಗಿ, ಮಹಾನ್ ವ್ಯಕ್ತಿಗಳನ್ನಾಗಿ ನಾವು ಸ್ವೀಕಾರ ಮಾಡ್ತೇವೆ. ಇದು ಇದರ ಬೇಸ್. ಈಗ ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದು ತುಂಬಾ ಮ್ಯಾಜಿಕ್ ನ ಮೂಲ ಸ್ವರೂಪಕ್ಕೆ ಬಹಳ ಡಿಫ್ರೆಂಟ್ ಆಗಿರೋದು. ಮ್ಯಾಜಿಕ್ ಅಂದ್ರೆ ಪಟ್ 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 ಅಂತ ಆಗ್ತದೆ, ಕೈಯಲ್ಲಿ ಡಮ್ ಡಮ್ ಅಂತ ಆಗುತ್ತೆ. ಇದು ಆಗಲ್ಲ, ಇದು ಸ್ಲೋ ಪ್ರೊಸೆಸ್, ಇದು ಹಿಪ್ನೋ ಟೈಪ್ ಇದೊಂದು ಪ್ರಾಬ್ಲಮ್. ಅದಕ್ಕೋಸ್ಕರ ಶಾರ್ಟ್ ಟೈಮ್ ಅಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ನನಗೆ ಕೊಡ್ಲಿಕ್ಕೆ ಬೇಕಾಗಿ ಒಂದು ಸಣ್ಣ ಎಕ್ಸರ್ಸೈಸ್. ದಯವಿಟ್ಟು ಎಲ್ಲರೂ ನಿಮ್ಮ ಎರಡು ಕೈಗಳನ್ನು ಹೀಗೆ ಇಟ್ಕೊಳ್ಬೇಕು, ನಿಮ್ಮ ಎದುರುಗಡೆ ದಯವಿಟ್ಟು ಒಂದು ಕನೆಕ್ಟ್ ಆಗಲಿ ನೀವು ಮತ್ತು ನಾವು ಕೈಯನ್ನು ಹೀಗೆ ಇಟ್ಕೊಳ್ಬೇಕು. ನಾನು ರೆಡಿ 1 2 3 ಅಂತ ಹೇಳೋದು ಎಷ್ಟು ಜೋರಾಗಿತ್ತು ಅಷ್ಟು ಜೋರು, ಒಂದೇ ಒಂದು ಚಪ್ಪಾಳೆ ನಿಮ್ ಕಡೆಯಿಂದ. ರೆಡಿ 1 2 3. ಕೈಯನ್ನು ಸಪರೇಟ್ ಮಾಡಬೇಕು. ಈ ಬಲಗೈಯನ್ನು ಎಡಗಡೆಗೆ ಹೀಗೆ ತರಬೇಕು, ಎರಡೂ ಕೈಗಳನ್ನು ಉಲ್ಟಾ ಮಾಡಬೇಕು. ದಯವಿಟ್ಟು ನೋಡಿ, ಇದು ಸಣ್ಣ ಕಾಂಪ್ಲಿಕೇಶನ್, ಸರಿ ಅರ್ಥ ಮಾಡ್ಕೊಳ್ಬೇಕು. ಎರಡು ಕೈಗಳನ್ನು ಉಲ್ಟಾ ಮಾಡಿಬಿಟ್ಟು ಈ ಬೆರಳುಗಳ ಒಳಗಡೆ ಬೆರಳುಗಳನ್ನು ಹೀಗೆ ಬೆಸಿಬೇಕು, ಹೆಣಿಬೇಕು. ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟ್. ಹೀಗೆ ನೋಡಿ, ಅಲ್ಲಿ ನಾನು ಇನ್ನೊಮ್ಮೆ ಹೇಳ್ತೇನೆ, ಇದ್ದವರು ಹಿಡ್ಕೊಳ್ಳಿ. ಚಿನ್ನ ನೋಡಿ, ಹೀಗೆ ಇರ್ತದೆ, ಎಡಬದಿಗೆ ಬರ್ತದೆ, ಫುಲ್ ಉಲ್ಟಾಗ್ತದೆ, ಎರಡು ಕೈಗಳು ಹೀಗೆ ಬೆಸೀತದೆ. ಹಾಕಿ ಹಾಕಿ ಹಾಕಿ, ಸ್ವಲ್ಪ ಕಷ್ಟ ಆಗುತ್ತೆ. ಈಗ ತುಂಬಾ ಹೊತ್ತು ಹಿಡ್ಕೊಂಡ್ರೆ ರಕ್ತ ಸಂಚಾರ ಅದು ನಿಲ್ಲುತ್ತೆ. ಅದಕ್ಕೋಸ್ಕರ ಈ ಹೆಬ್ಬೆರಳನ್ನು ಹೀಗೆ ಅಲ್ಲಾಡಿಸಿ, ಟುವರ್ಡ್ಸ್ ಡೌನ್, ಡೌನ್ ಹೀಗೆ ಡೌನ್. ಈಗ ನೋಡಿ, ನನ್ನ ನೋಡಿ, ಈಗ ನೀವು ಮೊದಲನೇ ಎರಡು ಬೆರಳನ್ನು ಹೀಗೆ ನನಗೆ ತೋರಿಸ್ಬೇಕು, ಹೀಗೆ ನೋಡಿ, ಹೀಗೆ ಹೀಗೆ ತೋರಿಸಿ. ಒಮ್ಮೆ ಕನೆಕ್ಟ್, ಇದು ಕನೆಕ್ಟ್. ಈಗ ಏನ್ ಮಾಡಕ್ ಹೋಗ್ಬೇಡಿ, ನಾನು ಹೀಗೆ ಮಾಡ್ತೇನೆ, ಈಗ ನೀವು ಮಾಡ್ಬೇಕು. ಸ್ಟಕ್ ಆಗಿದೆ ಕೈಗಳು, ಮನಸ್ಸು ಕೇಳೋದಿಲ್ಲ. ಕೈಯನ್ನು ಬಿಡಿಸ್ಬೇಕು, ಎರಡು ಕೈಗಳನ್ನು ತಗೊಳ್ಬೇಕು, ಜೋರಾಗಿ ಚಪ್ಪಾಳೆ. ಇದು ಮೈಂಡ್ ಮ್ಯಾಜಿಕ್. ಮೈಂಡ್ ಮ್ಯಾಜಿಕ್ ಒಂದು ಬೇಸಿಕ್ ಸೋರ್ಸ್ is ಒಂದು ನಾನು ತೋರಿಸ್ತೇನೆ. ಒಂದು ನನಗೆ ಯಾರಾದ್ರೂ ಒಬ್ರು ಮೇಡಮ್, ಒಬ್ರು ಜೆಂಟಲ್ಮ್ಯಾನ್ ಬರ್ಬೇಕು, ಇಲ್ಲಿಗೆ ಬರ್ಬೇಕು, ಇಬ್ಬರು ಬರ್ಬೇಕು, ಯಾರಾದ್ರೂ ಆಗುತ್ತೆ ಬನ್ನಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು? ನೈನಾ. ಸ್ವಲ್ಪ ಹತ್ರ ಬನ್ನಿ. ನೀವಲ್ಲಿ ಹೇಳಿ. ಈಗ ನನ್ನಲ್ಲಿ ನಾನು ಆತ್ಮಭೂಷಣ ಅವರಿಗೆ, ಸಾರಿ, I'm sorry, RC Bhat ಅವರಿಗೆ, ಸಾರಿ, RC Bhat ಅವರಿಗೆ ನಾನು ನನ್ನಲ್ಲಿ ಒಂದು ಪುಸ್ತಕ ತೋರಿಸ್ತೇನೆ. ಇದು ಜೇಮ್ಸ್ ಮ್ಯಾಕ್ಸ್ವೆಲ್ ಬರೆದಿರುವಂತ ಒಂದು ಎನ್ಚಾಂಟ್ರಸ್ ಅಂತ ಬುಕ್ ಸರ್. ಇದರಲ್ಲಿ ಎಕ್ಸಾಕ್ಟ್ಲಿ 398 ಪ್ರಿಂಟೆಡ್ ಪೇಜಸ್ ಇದೆ ನೋಡಿ ಸರ್. ಸರಿ ಅಲ್ಲ? ನೀವು ಕನ್ಫರ್ಮ್ ಮಾಡಿ RC Bhat, right? ಈ ಕಡೆ ನೀವು ಹೇಳೋದು. ಈಗ ನಾನು ಸ್ವಲ್ಪ ಈಚೆ, ಸ್ವಲ್ಪ ನೋಡಿ. ಈಗ 398 ಪುಟಗಳ ಒಂದು ಬುಕ್ ಅಂತ ಹೇಳಿದ್ರೆ ಇಲ್ಲಿ ಸಾವಿರಗಟ್ಟಲೆ ಪದಗಳಿರ್ತದೆ, ವರ್ಡ್ಸ್ಗಳಿರ್ತದೆ, ನೆನ್ಪಿಟ್ಕೊಳ್ಳಿ, ಅಷ್ಟಿದೆ. ಈಗ ಸ್ವಲ್ಪ ಹೊತ್ತು ನಾನು ಆರ್ ಸಿ ಭಟ್ರೆ, ನಾನು ಇದನ್ನು ಹೀಗೆ ಮಾಡ್ತೇನೆ. ಎಲ್ಲಿಯಾದ್ರೂ ನಿಮ್ಮ ಮನಸ್ಸು ಹೇಳಿದಲ್ಲಿ ನೀವು ಸ್ಟಾಪ್ ಹೇಳ್ಬೇಕು. ಎಕ್ಸಾಂಪಲ್, ಈಗ ಉದಾಹರಣೆಗೆ ನೀವು ಇಲ್ಲಿ ಹೇಳಿದ್ರೆ ಅಂತ ಅನ್ಕೊಳ್ಳಿ, ನೀವು ಎಲ್ಲಿ ಸ್ಟಾಪ್ ಹೇಳ್ತೀರಾ, ನಿಮ್ಮ ಕಣ್ಣಿಗೆ ಕಾಣುವಂತ ಪೇಜ್, ಈ ಪೇಜಿನ ಮೊದಲನೇ ಶಬ್ದವನ್ನು ನೀವು ನೆನ್ಪಿಡ್ಕೊಳ್ಬೇಕು. ನನಗೆ ಹೇಳ್ಬೋದು ಇಲ್ಲಿ ಯಾವುದಿದೆ ಈಗ ಸದ್ಯಕ್ಕೆ? ಒಂದೇ ಶಬ್ದ ಸಾಕು ನಮಗೆ. ಯಾವುದು? ಎಲ್ಲಿ ನಿಂತದೆ ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿ ಹೋಗುತ್ತೆ. ಕೆಲವೊಮ್ಮೆ ಈ ಪೇಜಲ್ಲಿ ಪೇಜ್ ಆಗಿರೋದ್ರಿಂದ ಚಾಪ್ಟರ್ಗಳಿದೆ, ತುಂಬಾ ಚಾಪ್ಟರ್ಗಳಿವೆ. ಚಾಪ್ಟರ್ ಪೇಜ್ ಬಂದ್ಬಿಟ್ಟು ನಾನು ನಿಮಗೆ ಹೇಳ್ತೇನೆ ಏನ್ ಮಾಡ್ಬೇಕು, ಸ್ಕಿಪ್ ಮಾಡ್ಬೇಕಾಗ್ತದೆ. ಮತ್ತೊಮ್ಮೆ ರಿಲ್ಯಾಕ್ಸ್ ಆಗಿ ಕೈ, ನಿಮ್ಮ ಮನಸ್ಸು ಹೇಳಿದ್ರೆ ಸ್ಟಾಪ್ ಹೇಳಿ. ನನ್ನ ಮೊದಲನೇ ಪ್ರಶ್ನೆ ನಿಮಗೆ, ಇದು chapter page full page? Full page, ಸರಿ. ಹಾಗಾದ್ರೆ ನೀವು ಫಸ್ಟ್ ಲೈನಿನ ಫಸ್ಟ್ ವರ್ಡ್ ಅನ್ನು ನೆನ್ಪಿಟ್ಕೊಳ್ಬೇಕು ನಾನು ಹೇಳ್ದೆ. ಕ್ಲೋಸ್ ಮಾಡ್ಬೋದಾ? ನಾನು ಅವ್ರು ಹೇಳಿ, ಎರಡು ಕೈ ಹೀಗೆ ನನ್ನ ಕೈ ಮೇಲೆ ಇಡಬೇಕು. ನನ್ನ ನೋಡಿ, ಕಣ್ಣು ಮುಚ್ಚಿ ಮನಸ್ಸಲ್ಲೇ ಆ ವರ್ಡ್ ಅನ್ನು ನೆನೆಸ್ಕೊಳ್ಳಿ. ಕಣ್ಬಿಡಿ. ನೀವು ಸೆಲೆಕ್ಟ್ ಮಾಡಿರುವಂಥ ವರ್ಡ್ ಒಂದು ಸಣ್ಣ ವರ್ಡ್, 4 ಲೆಟರ್ಸ್ ಇದೆ. ಫಸ್ಟ್ ಪಾಯಿಂಟ್ ಸರಿ. ಸೆಕೆಂಡ್ ಪಾಯಿಂಟ್ ಅಲ್ಲಿ ನೀವು ಮನಸ್ಸಲ್ಲೇ ಇರಲಿ. ನನಗೆ ಗೊತ್ತಿದ್ದ ಹಾಗೆ ನೀವು ಸೆಲೆಕ್ಟ್ ಮಾಡಿದ ವರ್ಡಿನ first letter is this, correct ಅಲ್ಲ? ಆ ಕಡೆ ತಿರುಗಿ ಸ್ಟ್ರೈಟ್ ಜನರಿಗೆ. ಈಗ ನಾನು ನಿಮ್ಮ ಮನಸ್ಸನ್ನು ಓದಿ ಉಳಿಕಿದ ಲೆಟರ್ ಇಲ್ಲಿ ಬರೀತಿದ್ದೆ. ಈಗ ನೀವು ಲೆಟರ್ ಬೈ ಲೆಟರ್ ಜನರಿಗೆ ಹೇಳ್ಬೇಕು ನೀವೇನು ಸೆಲೆಕ್ಟ್ ಮಾಡಿ, ಆ ನಂತರ ಒಟ್ಟು ವರ್ಡ್ ಹೇಳೋದು ಲೆಟರ್ ಬೈ ಲೆಟರ್. ಗೊತ್ತಾಯ್ತಲ್ಲ ನಿಮಗೆ? ಹೇಳಿ ಜೋರಾಗಿ.
BOTH.
ಚಪ್ಪಾಳೆ ಜೋರಾಗಿರ್ಬೇಕು. ಸಾರಿ, ನಿಮ್ಮ ಈಗ ನಿಮಗೆ ಒಂದು ಫ್ರೀ ಚಾಯ್ಸ್ ಕೊಡ್ತೇನೆ. ಆ ಬುಕ್ 398 ಪುಟ ಇದೆ. ನೀವೀಗ ಎಲ್ಲಿ ಬೇಕಾದರೂ ಯಾವುದೇ ಶಬ್ದವನ್ನು ಸೆಲೆಕ್ಟ್ ಮಾಡಬಹುದು. ನಾನು ನನ್ನ ಕೈಯಲ್ಲಿ ಬರಬೇಕು. ಆದ್ರೆ ನೀವು ಸೆಲೆಕ್ಟ್ ಮಾಡುವಾಗ ಸಣ್ಣ ಶಬ್ದ ಬೇಡ. ಈಗ ಬೋತು ಕಮ್ ಅದೆಲ್ಲ ಆಯ್ತು, ಬೇಡ. ನನಗೆ ಒಂದು ದೊಡ್ಡ ಶಬ್ದ ಬೇಕು, ಮೇ ಬಿ 8-9 ಲೆಟರ್ಸ್ ಯಾವ್ದಾದ್ರು. ನೀವು ಯಾವುದೇ ಪೇಜ್ ಎಲ್ಲೇ ಬೇಕಂತ ತಿರುಗಿಸಿ ನೀವು ಒಂದು ದೊಡ್ಡ ಶಬ್ದವನ್ನು ನೀವು ಫೈನಲ್ ಮಾಡಬೇಕು. ಅದರೊಳಗಿಂದ ಫೈನಲ್ ಮಾಡಿದ ನಂತರ ನೆನ್ಪಿಟ್ಕೊಳ್ಬೇಕು, ಅದು ಇಂಪಾರ್ಟೆಂಟ್. ನಿಮ್ಮ ನೆನಪಲ್ಲಿ ಇದ್ರೆ ಮಾತ್ರ ನನಗೆ ಏನೋ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕ್ಲಾರಿಟಿ ಆದ ನಂತರ ಮನಸ್ಸಿಗೆ ಬೊಕ್ಕ ಹೀಗೆ ಇಟ್ಬಿಡ್ಬೇಕು ಅಷ್ಟೇ. ಮನಸ್ಸಲ್ಲಿ ಇದೆ, ಕೈ ಹೀಗೆ ನನ್ನ ಕೈ ಮೇಲೆ ನನ್ನ ನೋಡ್ಬೇಕು, ಕಣ್ಣು ಮುಚ್ಕೊಳ್ಬೇಕು, ಮನಸ್ಸಲ್ಲಿ ನೆನೆಸ್ಕೊಳ್ಬೇಕು, ಕಣ್ಬಿಡಿ. ನಾನು ಲಾಂಗ್ ಲೆಟರ್ ಆಗಿರೋದ್ರಿಂದ ನಾನು ಕನೆಕ್ಟ್ ಮಾಡ್ಕೊಳ್ತೇನೆ. This is a process. ನಾನು ಬೇರೆ ಬೇರೆ ಲೆಟರ್ಸ್ಗಳನ್ನು, ಅಂದ್ರೆ ಆಲ್ಫಾಬೆಟಿಕಲ್ ಲೆಟರ್ಗಳನ್ನು ಹೇಳ್ತಾ ಹೋಗ್ತೇನೆ. ನಿಮ್ಮ ವರ್ಡಿನ ಮೊದಲನೆಯ ಆಲ್ಫಾಬೆಟ್ ಬಂದಾಗ ನೀವು ಸ್ಟಾಪ್ ಹೇಳ್ಬೇಕು. E E A B C F A. Thought ಹಾಗೆ ಇದೆ. ಈಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ನನಗೆ ಹೇಳಬಾರ್ದು, ಲಾಸ್ಟ್ ವರ್ಡ್ ಅನ್ನು ನೀವು, ಅಂದ್ರೆ ಇಡೀ ವರ್ಡಿನ ಲಾಸ್ಟ್ ಲೆಟರ್ ಅನ್ನು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಒಂದು ಬೆರಳನ್ನು ಮುಟ್ಟಿ, ನನ್ನ ಬೆರಳನ್ನು ಹೀಗೆ ಮುಟ್ಟಿ, ಜಸ್ಟ್ ಟಚ್. ಓಕೆ, ನನ್ನ ಮನಸ್ಸಿಗೆ ಬರ್ತಾ ಇದೆ ನಿಮ್ಮ ಲಾಸ್ಟ್ ಲೆಟರ್ is T, correct ಅಲ್ಲ? ಸೊ ಒಂದೊಂದೇ ಪ್ರೋಸೆಸ್ ಅನ್ನು ಸಬ್ ಕಾನ್ಶಿಯಸ್ ಮೈಂಡ್ ನಾನು ಪಿಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ನಾನು ಇಲ್ಲಿ ಫಾರ್ the first time ಯಾವುದು ವರ್ಡ್ ಜೋರಾಗಿ ಹೇಳಬೇಕು?
Flash light.
ಏನ ಮಾಡಿ?
Flash light.
Flash light, that is exactly. ಧನ್ಯವಾದ. ಇದು ಏನು ಇರುವಂತ ಥಾಟ್ ಅನ್ನು ಪ್ರೋಸೆಸ್ ಮಾಡಿಕೊಂಡು ನಾವು ಮೈಂಡಿಗೆ ತಗೊಳ್ಳುವಂಥದ್ದು ಒಂದು ಪ್ರೋಸೆಸ್ ಇದು. ಈ ಪ್ರೋಸೆಸ್ ಮುಂದುವರಿಸುತ್ತಾ ನಾನು ಮುಂದಿನ ಒಂದು ಜಾದುವಿಗೆ ನನಗೊಂದು ಒಂದು ನಾಲ್ಕು ಜನ ಮಿಕ್ಸ್ ಮಾಡ್ಕೊಳ್ಳಿ ಸರ್, ಲೇಡೀಸ್ ಗಿಡೀಸ್ ಸರ್, ಒಂದು ನಾಲ್ಕು ಐದು ಜನ ಬರ್ಬೇಕು. ಬನ್ನಿ, ಬನ್ನಿ ಬನ್ನಿ, ಎದ್ದು ಬಿಡಿ, ನಮ್ಮದೇ ಕಾರ್ಯಕ್ರಮ ಇದೆ, ಬನ್ನಿ. ಎಷ್ಟುಗಳು ಬಂದವರು ಬರ್ಬೋದು, ಬನ್ನಿ, ಜಾಯ್ನ್ ಆಗಿ.
ಸೀನಾ ಹೋಗಿ ಸೀನಾ.
ಬನ್ನಿ ಬನ್ನಿ ಬನ್ನಿ.
ಸತ್ಯಕ್ಕ.
ಬನ್ನಿ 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 ಬನ್ನಿ. ನೀವು ಇಲ್ಲಿ ಕೇಳಿ. ಮನುಷ್ಯನಾಗಿ ಹುಟ್ಟಿರುವಂತ ನಮ್ಗೆಲ್ಲರೂ ಕೂಡ ಈ ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ಜೀವರಾಶಿಗಳ ಜೊತೆ ಕನೆಕ್ಷನ್ ಇದೆ. ಉದಾಹರಣೆಗೆ ನಮ್ಮ ಸುತ್ತ ಇರುವಂತ ಮರಗಿಡಗಳ ಜೊತೆ ನಮಗೊಂದು ಕನೆಕ್ಷನ್ ಇದೆ, ಅದು ನಮಗೆ ಗಾಳಿ ಕೊಡ್ತದೆ. ನಾವು ಪ್ರಾಣಿ ಪಕ್ಷಿಗಳ ಜೊತೆ ಸಂಬಂಧ ಇಟ್ಕೊಂಡಿದ್ದೇವೆ, ಅದಕ್ಕೋಸ್ಕರ ಸಾಕ್ತೇವೆ ಅದನ್ನು. ಅದೆಲ್ಲ ಕನೆಕ್ಷನ್, ಕನೆಕ್ಟಿಂಗ್ ಅಂತ ಹೇಳಿ. ಇಲ್ಲಿ ಒಂದು ಪ್ರಧಾನವಾಗಿರುವಂತ ಎಲಿಮೆಂಟ್ ಏನು ಅಂತ ಹೇಳಿದ್ರೆ, ಎಲ್ಲ ನಾನು ಹೇಳಿದಂತ ವಸ್ತುಗಳಿಗೆ ಜೀವ ಇದೆ, ಜೀವಂತ ವಸ್ತುಗಳು ಅದೆಲ್ಲ, ಹಾಗಾಗಿ ಕನೆಕ್ಷನ್ ಆಗಿದೆ. ಆದ್ರೆ ಈ ಮೈಕ್, ಈ ಟೇಬಲ್, ಇಲ್ಲಿರುವಂತ ಫ್ಯಾನ್, ನೀವು ಕೂತಿರೋ ಕುರ್ಚಿ, ಇದು ಯಾವುದು ಅಲ್ಲ. ನೋಡಿ, ಇಲ್ಲಿರುವಂತ ಬೀಗ, ಇದು ಎಲ್ಲವೂ ಕೂಡ ನಿರ್ಜೀವ ವಸ್ತು. ಇದಕ್ಕೆ ಮತ್ತೆ ನಮಗೆ ಸಂಬಂಧ ಇರಲಿಕ್ಕೆ ಚಾನ್ಸ್ ಇಲ್ಲ.
ಆದ್ರೆ ಸೈನ್ಸಿನ ಪ್ರಕಾರ ಯಾವುದೇ ಒಂದು ಎಲಿಮೆಂಟ್, ಯಾವುದೇ ಒಂದು ಐಟಮ್ ಕೂಡ ಅದಕ್ಕೆ ಅದರದ ಆಗಿರುವಂತ ಒಂದು ಆಟಮ್ ಅಂತ ಇರ್ತದೆ, ಒಂದು ಕಣ ಇರ್ತದೆ. ಆ ಕಣ ಆಕ್ಚುಲಿ ಕನೆಕ್ಟ್ ಆಗಿರ್ತದೆ ಬ್ರಹ್ಮಾಂಡದ ಜೊತೆಗೆ. ಬಟ್ ಇದಕ್ಕೆ ಇರುವುದಿಲ್ಲ, ಯಾವ್ದು ನಂಬಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾನೀಗ ಒಂದು ಸಣ್ಣ ಪ್ರಯೋಗ. ನೀವು ಇಲ್ಲಿ ನಿಂತ್ಕೋಬೇಕು, ಇದನ್ನು ಕೀಯನ್ನು ಹೀಗೆ ಇಟ್ಕೊಳ್ಬೇಕು. ಇಲ್ಲೊಂದು ಕೀ ಲಾಕ್ ಆಗಿದೆ ಇಲ್ಲಿ, ಸಾರಿ, ಅದು ಲಾಕ್ ಇದೆ. ಅದಕ್ಕೆ ಸಂಬಂಧಪಟ್ಟಂತ 4 ಕೀಗಳು ಇಲ್ಲಿ ನನ್ನಲ್ಲಿದೆ. ಈ 4 ನೋಡ್ಲಿಕ್ಕೆ ಒಂದೇ ರೀತಿ ಇದೆ. ಒಂದು ಸ್ಟೆಪ್ ಮುಂದೆ ಬಂದಿದೆ, ಒಂದೇ ಸ್ಟೆಪ್ ಸಾಕು, ಮುಂದೆ ಬನ್ನಿ ಸರ್. 4 ಕೀಗಳು ಒಂದೇ ರೀತಿ. ಇದರಲ್ಲಿ ಯಾವುದು ಒಂದು ಮಾತ್ರ ಇದನ್ನು ಓಪನ್ ಮಾಡ್ತಾ ಇದೆ. ಸತ್ಯ ಹೇಳ್ತೇನೆ, ನನಗೂ ಕೂಡ ಗೊತ್ತಿಲ್ಲ ಅದು. ನಾವು ಅನ್ಲೆಸ್ ಟ್ರೈ ಮಾಡದಿದ್ರೆ ನಾವು ಏನ್ ಮಾಡೋಕ್ಕಾಗಲ್ಲ. ಅವರೇ, ಇದನ್ನು ನೋಡಿ, ಯಾವ್ದಾದ್ರು ಒಂದು ಕೀಯನ್ನು ಪಿಕ್ ಮಾಡಿ, ನಿಮ್ಮ ಇಷ್ಟ ಮೇಡಮ್. ಚಾಯ್ಸ್ 4 ಜನ ತಗೊಳ್ತಾರೆ. ಈಗ ನೀವು 4 ಜನ ಕೂಡ ಈಗ ನಾನು ಹೇಳುವಂತ ಮಾತುಗಳ ಬಗ್ಗೆ ನಿಮ್ಗೆ ಗಮನ ಬೇಕು. ನಾನು ಸ್ವಲ್ಪ ಹೊತ್ತು ನಿಮ್ಮ ಕಣ್ಣು ಮುಚ್ಚಿಸ್ತೇನೆ. ಏನೇ ಆದ್ರೂ ಕೂಡ ಕಣ್ಣು ಬಿಡಬಾರ್ದು. This is important. But ನಿಮ್ಮ ಮನಸ್ಸು ಮತ್ತು ದೇಹ ಎರಡು ಎಚ್ಚರದ ಸ್ಥಿತಿಯಲ್ಲಿರಬೇಕು ಅಂತ ಹೇಳ್ತಾ 4 ಜನ ಕೂಡ ಒಮ್ಮೆ ಈ ಕೀಯನ್ನು, ಈ ಬೀಗವನ್ನು ನೋಡ್ಬೇಕು. ಒಮ್ಮೆ ನೋಡಿ, ನೋಡ್ಬೇಕು, ಕಣ್ಣಿನ ನೋಡ್ಬೇಕು. ಆಯ್ತು ಸಾಕು, ಇದನ್ನು ಹೀಗೆ ಹೇಳ್ಕೊಟ್ಟು ಒಂದು ಸ್ವಲ್ಪ ಈಚೆ ಬನ್ನಿ, ನಾನು ಸ್ವಲ್ಪ ಆ ಕಡೆ ಮೂವ್ ಆಗ್ತೀನಿ. 4 ಜನ ಕೀಯನ್ನು ಬಲಗೈಯಲ್ಲಿ ಹೀಗೆ ಹಿಡ್ಕೊಳ್ಳಿ, ಸ್ಟ್ರೆಚ್ ಮಾಡಿ, ಕೈಯನ್ನು ಕ್ಲೋಸ್ ಮಾಡಿ, ಉಲ್ಟಾ ಮಾಡಿ, ಹೀಗೆ ಹಿಡ್ಕೊಳ್ಳಿ. ನನ್ನ ಮಾತಿನ ಮೇಲೆ ಗಮನ ಇರಲಿ. ನಾನು ಯಾವಾಗ ನಿಮಗೆ 0 ಅಂತ ಕೇಳ್ತದೋ ಆಗ ನೀವು ಕಣ್ಣನ್ನು ಮುಚ್ಕೋಬೇಕು. ನನ್ನ ಮಾತಿನ ಬಗ್ಗೆ ಗಮನ, ನಾನು ಹೇಳಿರುವಂತ ಸಂದೇಶಗಳ ಗಮನ, ಕಮಾಂಡ್ಗಳ ಬಗ್ಗೆ ಗಮನ. ನಿಧಾನಕ್ಕೆ, ಬಹಳ ನಿಧಾನಕ್ಕೆ ನಿಮ್ಮ ಕಾನ್ಶಿಯಸ್ ಸ್ಟೇಟ್ ಇಂದ ಸಬ್ ಕಾನ್ಶಿಯಸ್ ಸ್ಟೇಟಿಗೆ ಹೋಗುವಂತ ಸಂದರ್ಭದಲ್ಲಿ ಸುತ್ತ ಮನಸ್ಸಿಗೆ ತೆರಳುವಂತ ಸಂದರ್ಭ ನನ್ನ ಮಾತಿನ ಮೇಲೆ ಗಮನ ಇರ್ತಾ 5 4 3 2 1 0 ಕ್ಲೋಸ್. ಸಬ್ ಕಾನ್ಶಿಯಸ್ ಮೈಂಡಿನ ಕಾನ್ಸಂಟ್ರೇಷನ್ ನಿಮ್ಮ ಒಳಗಡೆ ಇರಲಿ, ಒಳಗಡೆ ಇತ್ತು. ಈಗ ನೀವು ಮನಸ್ಸಲ್ಲಿ ಏನ್ ಥಿಂಕ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಕ್ಷಣದ ಹಿಂದೆ ನೀವು ನೋಡಿದಂತ ಬೀಗದ ಕೈ ಇದೆಯಲ್ಲ, ಆ ಬೀಗದ ಕೈಯಿಂದ ನಿಮ್ಮ ಕೈಯಲ್ಲಿರುವಂತ ಆ ಬೀಗವನ್ನು ಹಾಕಿ ಅದನ್ನು ಓಪನ್ ಮಾಡ್ತೀರಂತ ಮನಸ್ಸಲ್ಲಿ ಅನ್ಕೊಳ್ಬೇಕು. ಸೈಲೆಂಟ್ ಆಗಿ ಆ ಬೀಗವನ್ನು ನೀವು ಹಾಕಿ ಓಪನ್ ಮಾಡ್ತೀರಿ ಅಂತ ಅನ್ಕೊಳ್ಬೇಕು. Lock open, lock open. 4 ಜನರಲ್ಲಿ ಯಾರಿಗಾದ್ರೂ ನಿಮ್ಗೆ ಯಾರಾದ್ರೂ ತಟ್ಟಿದ ಹಾಗೆ ಹಾಗಿದ್ರೆ ಅಂತವ್ರು ನಿಮ್ಮ ಎಡಗೈಯನ್ನು ಎತ್ತಬೇಕು. ತಟ್ಟಿದ್ದು ಒಂದು ಸಾರಿಯ ಎರಡು ಸಾರಿಯ ಅನ್ನುವಂಥದ್ದು ನೀವು ಬೆರಳಲ್ಲಿ ತೋರಿಸ್ಬೇಕು. ಕೈಯನ್ನು ಇಳಿಸ್ಬೇಕು. ಈಗ ನನ್ನ ಈಗ ನನ್ನ ಮಾತಿನ ಬಗ್ಗೆ ಗಮನ ಇರಲಿ, ನಾಲ್ಕು ಜನ ಕೂಡ ದಯವಿಟ್ಟು ನನ್ನ ಜೊತೆ ಇರಿ. ಯಾವಾಗ ನಿಮಗೆ ನಂಬರ್ 5 ಅಂತ ಕೇಳ್ತದೆ, 5 ಅಂತ ಕೇಳ್ತದೆ, ಆಗ ನಿಮ್ಮ ಸಬ್ ಕಾನ್ಶಿಯಸ್ ಸ್ಟೇಟ್ ಇಂದ ನೀವು ಕಾನ್ಶಿಯಸ್ ಸ್ಟೇಟಿಗೆ ಬರಬೇಕು. Please listen to my voice. 0 1 2 3 4 5. Open. ಕೈ ಇಳಿಸಿ, ರಿಲ್ಯಾಕ್ಸ್ ಆಗಿ. That's it. Take deep breath. ಏನ್ ಪ್ರೋಸೆಸ್ ಅಂತ ನೀವು ನೋಡಿರ್ಬೋದು. ಈಗ ನಾನು ಈ ನಾಲ್ಕು ಜನರಿಗೆ ವಿಜುವಲೈಸೇಷನ್ ಮಾಡ್ಲಿಕ್ಕೆ ಹೇಳಿದೆ, ಮತ್ತೆ ಈಗ ಲಾಕ್ ಅನ್ನು ತಟ್ಟಿದೆ. ತಟ್ಟುವಾಗ ಒಬ್ಬರ ರೆಸ್ಪಾನ್ಸ್ ನಮ್ಗೆ ಸಿಕ್ಕಿತ್ತು, ನಿಮ್ದು ರೆಸ್ಪಾನ್ಸ್ ಹೀಗೆ ಸಿಕ್ಕಿತ್ತು. ಅದಕ್ಕೆ ಇದಕ್ಕೆ ಏನ್ ಸಂಬಂಧ? ಕೀ ಓಪನ್ ಮಾಡಿ ಶಿನ್ನ ಅವರೇ, ಓಪನ್ ಮಾಡಿ. ಓಪನ್ ಆಗುತ್ತಾ? ಇಲ್ಲ. ಕೀ ನಾನು ಕೊಡಿ. ಆಯ್ತು ಸರ್, ಕೊಡಿ. ಕೊಡಿ. ಆಯ್ತು, ಕೊಡಿ. ನೀವು ನಿಮ್ಮ ಸೀಟಿಗೆ ವಾಪಸ್. Thank you madam. ನೀವು ಟ್ರೈ. ಇಲ್ಲ, ಕೊಡಿ. Thank you so much. ನೀವು ವಾಪಸ್. ಆರಿಫ್ ಸರ್ ಬನ್ನಿ ಮೇಡಮ್. ಸೊ ಈ ಮೂರು ಜನ ಲಾಕ್ ತೆಗಿಲಿಕ್ಕೆ ಆಗ್ತಾ ಇಲ್ಲ. It is not opening. Thank you Arif sir, thank you so much. ಆದ್ರೆ ಕನೆಕ್ಟ್ ಆಗಿರೋರು ಒಬ್ಬರು. ಹೌದು ಸರ್, ಅದು ಕನೆಕ್ಷನ್ ಕೀ ಮತ್ತು ಲಾಕಿಗೆ ಅವರ ಜೊತೆ ಆಗಿದ್ರೆ that will open the lock. Thank you so much ಅಂತ ಹೇಳಿದ ಕಾರ್ಯಕ್ರಮದ ಕೊನೆಯ ನೀವೇ ಕಾರ್ಯಕ್ರಮದ ಕೊನೆಗೆ ಬರ್ತಾ ಇದ್ದೇನೆ. ಈಗ ಈ ಕೊನೆ ಮ್ಯಾಜಿಕ್ ಈಗ ನನಗೆ ಮತ್ತೊಮ್ಮೆ ನನಗೆ ವೇದಿಕೆ ಮೇಲೆ 5 ಜನ ಬರ್ಬೇಕು. ಬನ್ನಿ. ಅದು ಇದೆಲ್ಲ ಕೂಡ ನಿಮ್ಮ ಜೊತೆ ನಡೀತಿರೋದು, ಹಾಗಾಗಿ 5 ಜನ ಬನ್ನಿ. ಅದಕ್ಕಿಂತ ಮೊದಲು ಒಂದೇ ನಿಮಿಷ, ಅದಕ್ಕಿಂತ ಮೊದಲು ಒಂದೇ ಒಂದು ನಿಮಿಷ. ಅದಕ್ಕಿಂತ ಮೊದಲು ನಿಮ್ಮ ಹೆಸರಿಗೆ ಅಶ್ವಥ್. ಸರಿ ಅಶ್ವಥ್, ಇಲ್ಲಿ ನೋಡಿ, ನನ್ನನ್ನು ಇಲ್ಲ ನೋಡಿ, ಒಂದು ನಿಮಿಷ. ಅದು ರೆಡಿ ಆಗಿದೆ 5 ಜನ ಬರ್ಲಿಕ್ಕೆ. ಅದಕ್ಕಿಂತ ಮೊದಲು ಅಶ್ವಥ್, ಈಗ ನೀವು ನಿಮ್ಮ ಮನಸ್ಸಿನ ಒಳಗಡೆ ಈ ಕಡೆ ನೋಡಿ, ಒಂದು ನೆನಪಿಟ್ಕೊಳ್ಳಿ, ನಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗಳು ಒಳಗಡೆ ಇರುವಂತದ್ದು ವಿಜುವಲ್ಸ್, ಚಿತ್ರಣಗಳು, ನಾವು ಓದುವಂತ ಅಕ್ಷರಗಳು, ನಾವು ನೋಡುವಂತ ನಂಬರ್ಸ್ಗಳೆಲ್ಲ ನಮ್ಮ ಮನಸ್ಸಿನ ಒಳಗಡೆ ಇರ್ತದೆ. ಅದು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರ್ತದೆ. ಅದನ್ನು ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು ಮೈಂಡ್ ಮ್ಯಾಜಿಕ್ನ ಕೆಲಸ. ನನ್ನನ್ನು ಈ ಮನಸ್ಸು ಒಳಗಡೆ 1ರಿಂದ ಒಂದು 60ರ ಒಳಗಡೆ, ನನ್ನ ನೋಡಿ, ಕಣ್ಣು ನೋಡಿ, ಒಂದು 60ರ ಒಳಗಡೆ ಯಾವುದಾದ್ರೂ ಒಂದು ನಂಬರ್ ಅನ್ನು ಥಿಂಕ್ ಮಾಡ್ಬೇಕು. ಕ್ಲಾರಿಟಿ ಇರಬೇಕು. ಅಶ್ವಥನ ಈಗ ಮನಸ್ಸು ಚಂಚಲ ಆಚೆ ಈಚೆ ಹೋಗ್ತಾ ಇರ್ತದೆ. ಅದಕ್ಕೆ ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚು ಮಾಡ್ಲಿಕ್ಕೆ ಬೇಕು. ನನ್ನ ಸಿಂಪಲ್ ಪ್ರಶ್ನೆ, ಇಲ್ಲಿರುವಂತ ಕಾರ್ಡಲ್ಲಿ ನೀವು ನೆನ್ಸ್ಕೊಂಡ ನಂಬರ್ ಇದೆಯಾ? ಇದರಲ್ಲಿದೆ ನೋಡಿ. ಇದನ್ನು ಕ್ಲಾರಿಟಿ ನಾವು ಒಂದು ಮನಸ್ಸಿಗೆ ಗಟ್ಟಿ ಮಾಡ್ಕೊಳ್ತಾ ಹೋಗುದು. ಇದರಲ್ಲಿ ಇದೆ ನೋಡಿ, ಇದರಲ್ಲಿ ಇದೆ ನೋಡಿ, ಇದರಲ್ಲಿ ಇದೆ ನೋಡಿ, ಇದರಲ್ಲಿ ಇದೆ ನೋಡಿ, ಇದರಲ್ಲಿ ಇಲ್ಲ. ಸರಿ, ಓಕೆ. ಈಗ ನಂಬರ್ ನೋಡಿ, ಒಮ್ಮೆ ಬೆರಳು ಮುಟ್ಟಿಲ್ಲ. ಫಸ್ಟ್ ಪಾಯಿಂಟ್ ನನ್ನ ಮನಸ್ಸಿಗೆ ಬರ್ತಾ ಇರುವಂತ, ನೀವು ನೆನ್ಸ್ಕೊಂಡಂತ number is a single number, correct ಅಲ್ಲ? ತುಂಬಾ ಸುಲಭ ಮಾಡ್ಕೊಂಡ್ರು ಅವ್ರು, ನನಗೆ ಕಷ್ಟ ಕೊಡಲಿಲ್ಲ. ಈಗ ಫಾರ್ the first time ನೀವೆಲ್ಲರಿಗೂ ಹೇಳ್ಬೇಕು ನಿಮ್ಮ ನಂಬರ್ ಯಾವುದು, ಜೋರಾಗಿ ಹೇಳಿ. ನಂಬರ್ 3. That is exactly. ಮುಂದಿನ ಜನಕ್ಕೆ ಫಾಸ್ಟ್ ಅಂತ ಒಂದು 6 ಜನ ಬರಬೇಕು ಇದಕ್ಕೆ ಬನ್ನಿ, ಹರೀಶ್ ಬರಬೇಕು. ಬನ್ನಿ. ಸ್ವಲ್ಪ ಶಿವಣ್ಣ ಸ್ವಲ್ಪ ಇರು. ನಾನೀಗ ಮಾಡ್ತಿರುವಂತ ಒಂದು experiment, it is called neuro linguistic programming ಅಂತ, ಶಾರ್ಟ್ ಆಗಿ NLP. ಶಿವಣ್ಣನಿಗೆ ಗೊತ್ತಿದೆ NLP. NLP science ಏನು ಅನ್ನೋದು ಒಂದು ಮಾತಲ್ಲಿ ನಾನು ಹೇಳ್ತೇನೆ ಶಾರ್ಟ್ ಆಗಿ. NLP science ಮನುಷ್ಯನ ಮುಖವನ್ನು ನೋಡಿಕೊಂಡು, ಭಾವನೆಗಳನ್ನು ನೋಡಿಕೊಂಡು, ನಿಂತಿರುವಂತ ಪೋಸ್ಚರ್ಸ್ಗಳನ್ನು ನೋಡಿಕೊಂಡು ಆತನ ಮನಸ್ಸಲ್ಲಿ ಏನಿದೆ ಅಥವಾ ಆತ ಯಾವ ರೀತಿಯ ಮೂಡಲ್ಲಿದ್ದಾನೆ ಅನ್ನೋದನ್ನು ಹೇಳುವಂತ ಒಂದು ಸೈನ್ಸ್. ನಾನು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಬಹಳ ದೊಡ್ಡ ಸ್ಟೇಟ್ಮೆಂಟ್ ಏನು ಅಂತ ಹೇಳಿದ್ರೆ, ಮುಖ ಮನಸ್ಸಿನ ಕನ್ನಡಿ ಅಂತ. My face is the index of mind ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಎಲ್ಲಾ ಭಾವನೆಗಳು ಮುಖದಿಂದಲೇ ಗೊತ್ತಾಗುತ್ತೆ. ಸಿಟ್ಟಾಗಿದ್ರೆ ಗೊತ್ತಾಗುತ್ತೆ, ಖುಷಿಯಲ್ಲಿದ್ರೆ ಗೊತ್ತಾಗುತ್ತೆ, ಡಿಪ್ರೆಸ್ ಆಗಿದ್ರೆ ಗೊತ್ತಾಗುತ್ತೆ, ಬೇಜಾರಾಗಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಕೂಡ ಮುಖ ಎಕ್ಸ್ಪ್ರೆಸ್ ಮಾಡ್ತದೆ ನಾರ್ಮಲ್ ಫೀಲಿಂಗ್. ಆದ್ರೆ ನಮ್ಮ ಒಳಗಡೆ ತುಂಬಾ ಫೀಲಿಂಗ್ಗಳು ಮುಖದಲ್ಲಿ ಬರೋದಿಲ್ಲ, ನಾವು ಅದನ್ನು ಅಡಗಿಸಿಟ್ಟಿರ್ತೇವೆ, ರಹಸ್ಯವಾಗಿ ನಮ್ಮ ಒಳಗಡೆ ಇರ್ತದೆ. ಅಂದ್ರೆ ಯಾವುದೇ ರಹಸ್ಯಗಳನ್ನ ನಾನು ಹೊರಗಡೆ ಹಾಕೋದಿಲ್ಲ. ಆದ್ರೆ ಇದರ ಈ ಸೈನ್ಸಿನ ಪವರ್ಫುಲ್ನೆಸ್ ಅನ್ನು ನಿಮ್ಗೆ ಹೇಳಿಕ್ಕೆ ಬೇಕಾಗಿ ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೇನೆ. ಆ ಎಕ್ಸ್ಪೆರಿಮೆಂಟ್ಗೆ ಬೇಕಾಗಿ ಈಗ 5 ಜನ ಕೂಡ ನಿಮ್ಮ ಮನಸ್ಸಿನ ಒಳಗಡೆ ಯಾರಾದ್ರೂ ಒಬ್ಬ ವ್ಯಕ್ತಿಯ ಹೆಸರನ್ನು ನೆನೆಸ್ಕೊಳ್ಬೇಕು. ಸೆಲೆಬ್ರಿಟಿ ಹೆಸರು ಆಗಿರಬಾರ್ದು. ಆ ಹೆಸರು ನಿಮ್ಮ ಆತ್ಮೀಯ ಸ್ನೇಹಿತರ ಯಾರೋ ಸಂಬಂಧಿಕರು ಯಾರೋ ಆಗಿರ್ಬೋದು. ಫಾರಿನ್ ಅಲ್ಲಿ ಶೋ ಮಾಡುವಾಗ ನಾವು ಹೇಳೋದೇನು ಅಂತ ಹೇಳಿದ್ರೆ, think about your first crush ಅಂತ, ಮೊದಲನೇ ಲವರ್ ಅಂತ. ಅದು ಮೋಸ್ಟ್ ಸೀಕ್ರೆಟ್ ಆಗಿದೆ, ಬೇಕಿದ್ರೆ ಥಿಂಕ್ ಮಾಡ್ಬೋದು. ಈಗ ಮನಸ್ಸು ಒಬ್ಬರ ಬಗ್ಗೆ ಥಿಂಕ್ ಮಾಡಿ ಅಂತ ಹೇಳುವಾಗ ಮನಸ್ಸು ದೊಡ್ಡ ಮರ್ಕಟ, ಅದು ಚೇಂಜ್ ಮಾಡ್ತಾ ಇರ್ತದೆ. ಯಾರ ಬಗ್ಗೆ ಹೇಳಬೇಕು, ಈಗ 2-3 ಹೆಸರು ನಿಮ್ಗೆ ಬರುತ್ತೆ. ಸೊ ಅದನ್ನು ಕ್ಲಾರಿಟಿ ಮಾಡ್ಲಿಕ್ಕೆ ಬೇಕಾಗಿ ನಾನು ಸ್ವಲ್ಪ ಹೊತ್ತಲ್ಲಿ ಅದನ್ನು ನಿಮ್ಮ ಇಲ್ಲಿ ಬರೆಸ್ತೇನೆ. ಸೊ ನಿಮ್ಗೆ ಯಾರ ಹೆಸರು ಬರೀತೀರಿ ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಬೇಕು. ಮತ್ತೆ ಹೆಸರು ಬರೆಯುವಾಗ ನೋ ಸರ್ನೇಮ್ಸ್, ಓನ್ಲಿ ಹೆಸರು. ನಿಮ್ಗೆ ಬೇಕಿದ್ರೆ ಬಾರ್ ಹಾಕಿ ರಿಲೇಷನ್ ಬರೀಬೋದು if you want ಅಂತ ಹೇಳ್ತಾ ನಾನು ಪೆನ್ ನಿಮ್ಮ ಕೈಗೆ ಕೊಟ್ಟ ಕೂಡಲೇ this is final sir. ನಿಮ್ಗೆ ಹೆಸರು ಫೈನಲ್ ಮಾಡಬೇಕು. ಫೈನಲ್ ಒನ್, that's one ನಿಮ್ಗೆ ಫೈನಲ್. ಹರ್ಷಣ ಎಲ್ಲಿ ನೀವು ನೆನೆಸ್ಕೊಂಡ ವ್ಯಕ್ತಿಯ ಹೆಸರನ್ನು ನೀವು ಬರೀಬೇಕು. ಇಲ್ಲಿಂದ ನಾನು ನಿಮ್ಮ ಕಡೆ ನೋಡೋದಿಲ್ಲ. ನಿಮ್ಮ ಹೆಸರಾಗಿ ಸರ್ ಅನ್ಸರ್ ಅವರೇ, ನಿಮ್ಮ ಹೆಲ್ಪ್ ನನಗೆ. ನಾನು ಅವರ ರೈಟಿಂಗ್ ಪ್ಯಾಟರ್ನ್ ಕೂಡ ನೋಡೋದಿಲ್ಲ. ಅದಕ್ಕೋಸ್ಕರ ಅನ್ಸರ್ ಅವರೊಂದು ಹೆಲ್ಪ್ ಬೇಕು. 5 ಜನ ಕೂಡ ಯಾವಾಗ ನೀವು ಮುಗಿಸ್ತೀರಿ ಬರ್ದದನ್ನು ಕ್ಯಾಪ್ ಮಾಡಬೇಕು, ಪೆನ್ ಅನ್ನು ಕ್ಯಾಪ್ ಮಾಡಬೇಕು. ಕ್ಯಾಪ್ ಮಾಡಿದ ಕೂಡಲೇ ಯಾರು ಮತ್ತೆ ಮಾತಾಡ್ಲಿಕ್ಕಿಲ್ಲ. ಕ್ಯಾಪ್ ಮಾಡಿದ ಕೂಡಲೇ ನೀವು ಬರೆದ್ರಿ ಅಂತ ಕ್ಲೋಸ್. ಅನ್ಸರ್ ಅವರು ಕ್ಯಾಪ್ ಮಾಡಿದ್ರೆ ಆ ಎಲ್ಲ ಪೆನ್ಗಳನ್ನು ತಗೊಂಡು ಬರ್ಬೇಕು. ನಾನು ಈ ಕಡೆಯಿಂದ ಈಗ ನೋಡೋದಿಲ್ಲ, ಯಾಕಂತ ಹೇಳಿದ್ರೆ ಈಗ ಅನ್ಸರ್ ಅವರು ಅವರಿಂದ ಕಾರ್ಡ್ಗಳನ್ನು ತಗೊಳ್ಬೇಕು. ನೋಡಿ, ಬರ್ದ ಸೈಡ್ ಕೆಳಗಡೆ ಉಲ್ಟಾ ಇರ್ಬೇಕು, ಹೋಗಿ ಎಲ್ಲರಿಂದ ತಗೊಳ್ಳಿ. ಸೊ ಈಗ ಅವರು ಒಂದು ಆರ್ಡರ್ ಅಲ್ಲಿ ತಗೊಳ್ತಿದ್ದಾರೆ. ಒಂದು ಆರ್ಡರ್ ಅಲ್ಲಿ ಎಲ್ಲ 5 ಜನರಿಂದ ಅವರು ಆ ಕಾರ್ಡ್ಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ. ಈಗ ಆರ್ಡರ್ ಅನ್ನು ಬ್ರೇಕ್ ಮಾಡ್ಬೇಕು, ನಾನು ಆರ್ಡರ್ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಅನ್ಸರ್ ಅವರು. ಆಗ ನನ್ಗೆ ಗೊತ್ತಿಲ್ಲ ಯಾರ್ದು ಏನು ಅಂತ ಗೊತ್ತಿಲ್ಲ. ಇಲ್ಲಿವರೆಗೆ ಕ್ಲಿಯರ್. ಈಗ ನಿಮಗೆ ಕೊಡುವಂತ ಒಂದೇ ಒಂದು ಇನ್ಸ್ಟ್ರಕ್ಷನ್ ಏನು ಅಂತ ಹೇಳಿದ್ರೆ, ನಾನು ನೀವು ಬರ್ದಿರುವಂತ ಹೆಸರು ಏನು ಅನ್ನೋದನ್ನು ಓದುತ್ತೇನೆ, ಅಂದ್ರೆ ಒನ್ ಬೈ ಒನ್. ಆಗ ಯಾರ ಹೆಸರು ನಾನು ಓದ್ತೇನೆ, ಯಾರು ಬರ್ದಿದ್ರಿ, ನಿಮ್ಮ ಎಕ್ಸ್ಪ್ರೆಷನ್ ಬಿಟ್ಕೊಡ್ಬಾರ್ದು. That is one. ನನ್ನ ಕೆಲಸ ಏನಂದ್ರೆ ಹೀಗೆ ಹೀಗೆ ನೋಡುದು, ಇದನ್ನು ಯಾರು ಬರ್ದಿದ್ದಾರೆ ಅನ್ನೋದನ್ನು ನಿಮ್ಮನ್ನು ನೋಡ್ಕೊಂಡು ನಾನು ಇದು ಮಾಡಿ ಡಿಸೈಡ್. ಈಗ ಆನ್ಸರ್ ಅವರು ಈ ಕಾರ್ಡನ್ನು ಹೀಗೆ ಇಟ್ಕೊಳ್ಳಿ, ನಿಮ್ಮ ಬಲಗೈಯಲ್ಲಿ ಹಿಡ್ಕೊಳ್ಳಿ, ಎಡಗೈಯಲ್ಲಿ ಹೀಗೆ ಇಟ್ಕೊಳ್ಳಿ, so that it is secure. ಇಲ್ಲಿ ಸ್ವಲ್ಪ ಹೆಚ್ಚಿಗೆ ನೆನ್ಪಿಟ್ಕೊಳ್ಳಿ. ನಾನು ಅಲ್ಲಿ ಎಲ್ಲ ಇದನ್ನು ಇಲ್ಲಿ ಇಟ್ಟಿದ್ದೇನೆ. ನಾನು ಕಾರ್ಡಲ್ಲಿ ಬಂದಿರುವಂತಹ ಹೆಸರಿನ ಜೊತೆ ನನ್ನ ಇದನ್ನು ಶುರು ಮಾಡ್ತೇನೆ. ನನಗೆ ಬಂದಿರುವಂತಹ ಹೆಸರು ಶ್ರೀನಿವಾಸ್ ಅಂತ ಬಂದಿದೆ. ನನ್ನ ಕಣ್ಣುಡಿ ಮೇಡಮ್, ಕಣ್ಣುಡಿ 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 ಕಣ್ಣು. ಈ ಕಣ್ಣು ಅಂತದ್ದು ನಮ್ಮ ಇಡೀ ದೇಹದಲ್ಲಿರುವಂತಹ ಅತ್ಯಂತ ಎಕ್ಸ್ಪ್ರೆಸಿವ್ ಎಲಿಮೆಂಟ್ ಇದು. ಕಣ್ಣು ಹೇಳ್ತದೆ. NLP science ಅಲ್ಲಿ ನಾನು ಯಾರು ಶ್ರೀನಿವಾಸ್ ಅನ್ನುವಂಥದ್ದನ್ನು ಬರೆದಿರಬಹುದು ಅನ್ನೋದು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ನನಗೆ ಅನಿಸೋದು ಶ್ರೀನಿವಾಸ್ ಅನ್ನುವಂಥ ಹೆಸರು ಬಂದಿರುವವರು ಬರೆದಿರುವವರು ಯಾರು ಅಂತ ಹೇಳಿದ್ರೆ ಹರೀಶಣ್ಣ. ಸರಿಯಾದ ಹೀಗೆ ಹೇಳಿ. ಸೆಕೆಂಡ್ ಕಾರ್ಡ್ ಅಲ್ಲಿ ನೋಡಿ ಏನ್ ಬಂದಿದೆ. ಸೆಕೆಂಡ್ ಕಾರ್ಡ್ ಅಲ್ಲಿ ಬಂದಿರುವಂತ ನನ್ನ ಹೆಸರು ಮತ್ತೊಮ್ಮೆ ಮತ್ತೊಮ್ಮೆ ಪುನಃ ಶ್ರೀನಿವಾಸ್ ಅಂತ ಬಂದಿದೆ. ಅದಕ್ಕೋಸ್ಕರ ನನಗೆ ಆಗ ಒಂದು ಮೈಂಡಿನ ಥಾಟ್ ಅಲ್ಲಿ ನನಗೆ ಎರಡು ಥಾಟ್ಗಳು ಕ್ಲಾಶ್ ಆಗ್ತದೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಫಸ್ಟಿಗೆ ಶ್ರೀನಿವಾಸ ಶ್ರೀನಿವಾಸ ಅಂತ ಮನಸ್ಸಲ್ಲಿ ಯಾರು ಥಿಂಕ್ ಮಾಡಿರ್ಬೋದು ಅಂತ ಹೇಳುವಾಗ ನಾನು ಇಲ್ಲಿ ಬರೋದ್ರ ಬದಲು ಇಲ್ಲಿ ಬಂದೆ. ಯಾಕಂದ್ರೆ ಶ್ರೀನಿವಾಸ ಅಂತ ಮತ್ತೆ ಹೆಸರು ಬರ್ತದ್ದು ಶಿವಣ್ಣ. ಎಷ್ಟಿದ್ರೆ ಹೇಳಿ. That's why ಅದು ಹಾಗೆ. ಮೂರನೇ ಕಾರ್ಡಲ್ಲಿ ಏನಿದೆ ಅಂತ ನೋಡುವ. ಮೂರನೇ ಕಾರ್ಡಲ್ಲಿ ನನಗೆ ಬರೆದಿರುವವರು, ಓಕೆ, ಪೋಸ್ಟರ್ಸ್ ಗಳನ್ನ ನೋಡ್ತಾ ಇದ್ದೆ ನಾನು. ಪೋಸ್ಟರ್ಸ್ ಗಳನ್ನ ನೋಡುವಾಗ ಅಲ್ಲಿ ಇಬ್ಬರದ್ದು ಆಗಿದೆ. ಈ ಪೋಸ್ಟರ್ಸ್ ಗಳಲ್ಲಿ ನೀವು ನೋಡಬೇಕು ಏನಂತ ಹೇಳಿದ್ರೆ, ಸ್ವಲ್ಪ ನಿಮ್ದು ಬೇರೆ ಪೋಸ್ಟರ್ಸ್, ನಿಮ್ದು ಬೇರೆ, ನಿಮ್ದು ಬೇರೆ, ನಿಮ್ದು ಬೇರೆ. ಯಾರ ಹೆಸರು ಬರ್ದಿರ್ತಾರೆ ಅವ್ರದ್ದೊಂದು NLP science ಪ್ರಕಾರ ಪೋಸ್ಟರ್ಸ್ ಗಳಲ್ಲಿ ಒಂದು ಹೀಗೆ ಹೀಗೆ ಹೇಳ್ತಾರ ಏನೋ ಅಂತ ಇರ್ತದೆ. ಅಮ್ಮನ ಹೆಸರು ಬರ್ದಿದ್ದಾರೆ. ಅಮ್ಮನ ಹೆಸರು ಬರ್ದವರು ನೀವು ಲಕ್ಷ್ಮಿ, ಲಕ್ಷ್ಮಿ ಅಂತ ಹೆಸರು ಬರ್ದವರು. ನಾಲ್ಕನೇ ಕಾರ್ಡ್ ನೋಡೋಣ, ಇಲ್ಲಿ ಏನು ಬಂದಿದೆ. ಇದ್ರಲ್ಲಿ ನನಗೆ ಬಂದಿರುವಂತ ಹೆಸರು ನಾನು ಮತ್ತೆ ಹೇಳ್ತೇನೆ. ಮೇಡಮ್, ನೀವು ಇಲ್ಲಿ ಬನ್ನಿ. ಸರ್, ನೀವು ಇಲ್ಲಿ ಬನ್ನಿ. ನಿಮ್ಮ ಈ ಕೈಯನ್ನು ಹೀಗೆ ಇಟ್ಕೊಳ್ಳಿ. ಈ ತರ, ಈ ಕೈ.
ಓಕೆ, ಇಬ್ರು ಕಣ್ಣು ಮುಚ್ಕೊಳ್ಳಿ ಫಸ್ಟ್, ಕಣ್ಣು ತೆಗಿಬೇಡಿ. ಅದಕ್ಕೆ ಬಂದಿರುವಂತ ಹೆಸರು ವಿಶ್ವನಾಥ್ ಅಂತ. ಕಣ್ಬಿಡ್ಬಿಡಿ, ವಿಶ್ವನಾಥ್ ಅಂತ ನನ್ನ ಹೆಸರಿಗೆ ಬಂದಿದೆ. ಅಣ್ಣನ ಹೆಸರನ್ನು ಬರ್ದಿದ್ದಾರೆ. ಕಣ್ಣು ಮುಚ್ಕೊಂಡು ಇಬ್ರು ಕೂಡ ಯಾರು ಯಾರು ಬರ್ದಿದ್ದೀರಿ ಅವ್ರ ಮನಸ್ಸಲ್ಲೇ ವಿಶ್ವನಾಥ್, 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 ವಿಶ್ವನಾಥ್ ಹೇಳ್ಬೇಕು. ಆಗ ಆ ಹೆಸರಿಗೂ ಮತ್ತು ನಮ್ಮ ಪಲ್ಸಿಗೂ ಸಂಬಂಧ ಇರ್ತದೆ. ಪಲ್ಸ್ ಹೊಡ್ಕೊಡೋದ್ರೆ ಆ ವಿಶ್ವನಾಥ್ ಅಂತ ಬರ್ದಿರೋರು ನೀವು ಮೇಡಮ್. ಈಗ ಹೇಳ್ಬೇಕು ಸರಿ ಕಡೆ. ಕೊನೆ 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 ಕಾರ್ಡ್ ನಿಮ್ದೆ ಅಂತ ಹೇಳಿಕ್ಕೆ there is no logic. ಈಗ ನಾನು ಟ್ರೈ ಮಾಡ್ತೇನೆ, ಒಂದು ಟ್ರೈ ಮಾಡ್ತೇನೆ, ಅಲ್ಲಿ ನೋಡೋದಿಲ್ಲ ನಾನು. ತೋರಿಸ್ಬೇಡಿ, ತೋರಿಸ್ಬೇಡಿ. ನೋಡದೆ ನಾನು ನಿಮ್ಮ ಮೈಂಡ್ ರೀಡ್ ಮಾಡಿ ನೀವೇನು ಬರ್ದಿರಬಹುದು ಅಂತ ನಾನು ಗೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಹೇಳೋಕೆ ನನ್ನ ಕೈ ಮೇಲೆ ನನ್ನ ಕಣ್ಣು ನೋಡಿ, ಕಣ್ಣು ಮುಚ್ಚಿ, ಮನಸ್ಸಲ್ಲಿ ನೆನ್ಸ್ಕೊಳ್ಳಿ. ಓಕೆ, ಕಣ್ಬಿಡಿ. ಫಸ್ಟ್ ಥಾಟ್ ನನ್ನ ಮನಸ್ಸಿಗೆ ಬಂದಿರೋದು, ಆ ಹೆಸರು ಒಂದು ಫೀಮೇಲ್ ಹೆಸರು, ಮಹಿಳೆಯ ಹೆಸರು. ಇಲ್ಲಿ ನೋಡಿ. That's it. ನನಗೆ ನನ್ನ ಮನಸ್ಸಿಗೆ ಬಂದದ್ದು, the first letter of that particular name is N, correct? ನನ್ನ ನೋಡಿ, ನೀವು ಬರೆದಿರುವಂತ ಹೆಸರು ಲತಾ, ಕರೆಕ್ಟ್? ಚೆಕ್ ಮಾಡಿ. Thank you so much. Back to your seats. Thank you so much sir. Thank you ನಿಮ್ಮ ಹೆಲ್ಪ್. Madam, ನಿಮ್ಮ ಹೆಸರು? ಸರ್, ನಿಮ್ಮ ಹೆಸರು? ಪ್ರೀತಮ್. ಪ್ರೀತಮ್, thank you. Lata ನೀವೇ? ಓ, ನಿಮ್ಮ ಹೆಸರಿಗೆ? Thank you. Shivanna, thank you so much. ಹಾ? ಬಹಳ ಸಂತೋಷ ನನಗೆ. ಪ್ರೆಸ್ ಕ್ಲಬ್ಬಿನ ಇವತ್ತೊಂದು 15 ನಿಮಿಷ ಮುಗಿಸ್ತೇನೆ ನಾನು. ತುಂಬಾ ಧನ್ಯವಾದ. ಅಂದ್ರೆ ಒಬ್ಬ ಕಲಾವಿದನಾಗಿ ದೊಡ್ಡ ತೃಪ್ತಿ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ ಕಲೆ ಪ್ರದರ್ಶನ ಮಾಡಿದಾಗ. ನಿಮ್ಮ ನಗು, ನಿಮ್ಮ ಎಕ್ಸ್ಪ್ರೆಷನ್ ನಮಗೆ ಅದೇ ಬಹುಮಾನ ಅಂತ ಹೇಳ್ತಾ, ಬಹಳ ವರ್ಷಗಳ ಹಿಂದೆ ನನಗೆ ಕೇರಳದ ಒಂದು ವಿಶೇಷ ಸ್ಪರ್ಧೆಯಲ್ಲಿ ಹರಿಕತೆ ಜಾದು ಅನ್ನುವಂತ ಒಂದು ಹರಿಕತೆಯನ್ನು ಜಾದುವಿನ ಜೊತೆ ಸೇರಿಸಿರುವಂತ ಒಂದು ಪ್ರಯತ್ನಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದಾಗ ಆ ಹರಿಕತೆ ಜಾದುವನ್ನು ಇದೇ ವೇದಿಕೆಯಲ್ಲಿ ಪ್ರದರ್ಶನ ಮಾಡಿದ್ದೆ ಪತ್ರಕರ್ತರ ಸಮ್ಮುಖದಲ್ಲಿ, ಪತ್ರಿಕಾಗೋಷ್ಠಿಯಲ್ಲಿ. ಆಗ ಕಿಕ್ಕಿರಿದು ಜನ ತುಂಬಿತು ಅನ್ನುವುದು ನನಗೆ ನೆನಪಾಗ್ತದೆ. ಎರಡನೇ ಸಾರಿ ಈ ಪ್ರೆಸ್ ಕಾನ್ಫರೆನ್ಸ್ ಒಳಗಡೆ ಈ ಕಾರ್ಯಕ್ರಮಕ್ಕೆ ಬಂತು. ಮುಂದೆ ನೀವು ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಪ್ರೆಸ್ ಒಳಗಡೆ ಮಾಡಿದಾಗ ಒಂದು 10-15 ನಿಮಿಷ ಎಂಟರ್ಟೈನ್ಮೆಂಟ್ ಮಾಡುವಂತ ಅವಕಾಶ ಇದ್ರೆ ಯಾವುದೇ ಕಾರ್ಯಕ್ರಮ ಇದ್ರೆ ನೀವು ನಾನು ನೆನ್ಸ್ಕೊಳ್ಳಿ.
ಖಂಡಿತ. ನಿಮಗೆ ನಿಜವಾಗಿ ಮೈಂಡ್ ಮ್ಯಾಜಿಕ್ ನಾನು ಯೋಚನೆ ಮಾಡ್ತಾ ಇದ್ದೆ.
ನನ್ನನ್ನು ಕರೀರಿ, ನಾನು ಫ್ರೀ ಇದ್ರೆ ನೀವು ಕರೆದಾಗ ಅಲ್ಲಿ ನಾನು ಸ್ಟೇಷನ್ ಖಂಡಿತ ಬರ್ತೇನೆ, ಅದು ನನ್ನ ಕಡೆಯಿಂದ ಅದು ಅಂತ ಹೇಳ್ತಾ ಮತ್ತೊಮ್ಮೆ ಬಹಳ ಪ್ರೀತಿಯಿಂದ ಪ್ರೆಸ್ ಕ್ಲಬ್ಗೆ, ಪತ್ರಕರ್ತರ ಸಂಘ.